ಹರಿಕಥಾಮೃತಸಾರದ ಎಲ್ಲ ಎಪಿಸೋಡ್ಗಳು ಪ್ಲೇಲಿಸ್ಟ್ನಲ್ಲಿ ಲಭ್ಯ. ವೀಕ್ಷಿಸಿ, ಸಹಕರಿಸಿ.
harikathamrutasara ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಜಲಜ್ಯೇಷ್ಠ ನಿಭಾಕಾರಂ ಜಗದೀಶ ಪರಾಶ್ರಯಂ ಜಗತೀತಲ ವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ವಿದ್ಯೆ ತಾನೆಂದೆನಿಸಿಕೊಂಬ ನಿರುದ್ಧ ದೇವನು ಸರ್ವಜೀವರ ಬುದ್ಧಿಯೋಳ್ ನೆಲಸಿದ್ದು ಕೃತಿಪತಿ ಬುದ್ಧಿ ಅನಿಸುವನು. ಸಿದ್ಧಿಯನಿಸುವ ಸಂಕರ್ಷಣ ಪ್ರಸಿದ್ಧ ನಾಮಕ ವಾಸುದೇವನ ವದ್ಯರೂಪ ಚತುಷ್ಟಯಗಳ ಅರಿತವನೇ ಪಂಡಿತನು. ಸಮಸ್ತ ಹರಿಕಥಾಮೃತಸಾರ ಶ್ರೋತೃಗಳನ್ನು ಅಭಿನಂದಿಸ್ತಾ, ತುಂಬ ದಿನಗಳ ನಂತರ ಹರಿಕಥಾಮೃತಸಾರ ಪ್ರವಚನ ಮತ್ತೆ ಪ್ರವಚನವಾಗುವ ಸ್ಥಿತಿಯಲ್ಲಿ ಬಂದಿದೆ. ಸುಮಾರು ನಾಲ್ಕು ತಿಂಗಳುಗಳ ಕಾಲ ನೀವೆಲ್ಲ ಯಾವಾಗ ಶುರುವಾದೀತು ಅನ್ನುವ ನಿರೀಕ್ಷೆಯಲ್ಲಿ ಕಾಯ್ತಾ ಇದ್ರಿ. ಏನೋ ಅನಾನುಕೂಲಗಳು, ಅನಾರೋಗ್ಯಗಳು, ಶ್ರೇಯಾಂಸಿ ಬಹು ವಿಘ್ನಾನಿ ಅಂತ ಹೇಳಿದ ಹಾಗೆ ಏನೋ ನೂರೆಂಟು ವಿಘ್ನಗಳ ಮಧ್ಯದಲ್ಲಿ ತಮ್ಮ ಕುತೂಹಲಕ್ಕೆ ಸರಿಯಾಗಿ ಸ್ಪಂದಿಸಲಿಕ್ಕೆ ಆಗಿಲ್ಲ ಅನ್ನುವ ವಿಷಯದಲ್ಲಿ ತಮ್ಮೆಲ್ಲರನ್ನ ಕ್ಷಮೆ ಕೋರ್ತಾ, ಮತ್ತೆ ಕೇಳಲಿಕ್ಕೆ ಕುತೂಹಲದಿಂದ ಕೂತಿದ್ದೀರಿ ಅಂತ ಅಭಿನಂದಿಸ್ತಾ, ನಾವು ಮತ್ತೆ ಹರಿಕಥಾಮೃತ ಸಾರದ ಪ್ರವಚನದ ಮುಂದಿನ ಭಾಗವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ವ್ಯಾಪ್ತಿ ಸಂಧಿಯ ಮೂರನೆಯ ವ್ಯಾಪ್ತಿ ಸಂಧಿಯ ಐದು ಪದ್ಯಗಳನ್ನು ನೂರ ಇಪ್ಪತ್ತನೆಯ ಎಪಿಸೋಡ್ವರೆಗೆ ನಾವು ವಿಸ್ತಾರವಾಗಿ ಚಿಂತನೆ ಮಾಡಿದ್ದಾಗಿತ್ತು. ಆರನೆಯ ಪದ್ಯವನ್ನು ನಾವು ಪ್ರಾರಂಭಿಸಬೇಕು. ವ್ಯಾಪ್ತಿ ಸಂಧಿಯಲ್ಲಿ ಆರನೆಯ ಪದ್ಯ ವಿದ್ಯೆ ತಾನೆಂದೆನಿಸಿಕೊಂಬ ಅನಿರುದ್ಧ ದೇವನು ಅಂತ. ಜಗತ್ತಿನಲ್ಲಿ ಅನೇಕ ವಿಧವಾಗಿರತಕ್ಕಂತಹ ವಿದ್ಯೆಗಳುಂಟು. ಒಂದು ಥರದ ವಿದ್ಯೆ ಅಲ್ಲ, ನಾನಾ ಥರದ ವಿದ್ಯೆಗಳುಂಟು.
ಜ್ಯೋತಿಷ್ಯ ಉಂಟು, ವ್ಯಾಕರಣ ಉಂಟು, ನ್ಯಾಯಶಾಸ್ತ್ರ ಉಂಟು. ಹೀಗೆ ನೋಡ್ತಾ ಹೋದರೆ ನಾನಾ ವಿಧವಾದ ವಿದ್ಯೆಗಳನ್ನು ನಾವು ಜಗತ್ತಿನಲ್ಲಿ ಕಾಣ್ತೇವೆ. ಮತ್ತೊಂದು ದೃಷ್ಟಿಯಲ್ಲಿ ನೋಡಿದರೆ ಅರವತ್ತ ನಾಲ್ಕು ವಿದ್ಯೆಗಳು ಅಂತ ಜಗತ್ತಿನಲ್ಲಿ ಪ್ರಸಿದ್ಧವಾಗಿರತಕ್ಕಂಥವುಗಳು. ಅವೆಲ್ಲ ವಿದ್ಯೆಗಳೇ. ಆದರೆ ಆ ವಿದ್ಯೆಗಳೆಲ್ಲ ತಾರಕ ಆಗಬೇಕು ಅಂತಿಲ್ಲ. ಅಂತಹ ವಿದ್ಯೆಗಳಲ್ಲಿ ಭಗವಂತ ತಾನು ಅನಿರುದ್ಧ ಅನ್ನುವ ಹೆಸರಿನಿಂದ ಇರ್ತಾನೆ. ನಾವು ಅಧ್ಯಯನ ಮಾಡಲಿಕ್ಕೆ ಹೋಗುವಾಗ ಯಾವುದು ಸರಿಯಾದ ವಿದ್ಯೆ ತಿಳಿಯದೆ ಯಾವುದ್ಯಾವುದೋ ಲೌಕಿಕ ವ್ಯಾಪಾರಗಳಲ್ಲಿ ತೊಡಗಿ ಇದೇ ನನ್ನ ಸಾಧನಕ್ಕಾದೀತು, ಈ ವಿದ್ಯೆಯಿಂದ ನನಗೆ ಸುಖ ಆದೀತು, ಈ ವಿದ್ಯೆಯಿಂದ ನನಗೆ ಸುಖ ಸಂಸಾರ ನಡೆದೀತು ಅನ್ನುವ ಲೌಕಿಕ ವ್ಯಾಪಾರಗಳ ಚಿಂತನೆಯಲ್ಲಿಯೇ ಯಾವುದ್ಯಾವುದೋ ವಿದ್ಯೆಯನ್ನು ನಾವು ಆರಿಸಿಕೊಂಡು ಬಿಡ್ತೇವೆ. ಹೀಗೆ ಲೌಕಿಕ ವ್ಯಾಪಾರಗಳನ್ನು ಮಾಡಿಸ್ತಾ ಲೌಕಿಕ ಈ ವಿದ್ಯೆಗಳಲ್ಲಿ ಮನಸ್ಸನ್ನು ಕೊಟ್ಟು ನಮ್ಮನ್ನು ನಿಯಂತ್ರಿಸುವವ ಅನಿರುದ್ಧ ನಾಮಕ ಪರಮಾತ್ಮ ಅಂತಾರೆ. ವಿದ್ಯೆ ತಾನೆಂದೆನಿಸಿಕೊಂಬ, ವಿದ್ಯೆಯಲ್ಲಿದ್ದು ವಿದ್ಯೆ ಅಂತ ಅನ್ನಿಸ್ತಾನೆ. ಅದು ವಿದ್ಯೆ ನಮಗೆ ಜ ಸಾಧಕ ಅಂತ ಹೇಳಿ ನಮಗೊಂದು ಬುದ್ಧಿಯನ್ನು ಕೊಟ್ಟು ಆ ರೀತಿ ಅದರಲ್ಲಿ ಪ್ರವೃತ್ತಿಯನ್ನು ಮಾಡಿಸುವವನು ಅನಿರುದ್ಧ ರೂಪ. ಆದರೆ ನಿಜವಾದ ವಿದ್ಯೆ ಯಾವುದು? ಪ್ರಾಚೀನ ಪುಣ್ಯ ಇದ್ದರೆ ಅರ್ಥ ಆದೀತು. ಇಲ್ಲ ಯಾವುದ್ಯಾವುದೋ ವಿದ್ಯೆ ಇದೇ ವಿದ್ಯೆ ಅಂತ ಲೌಕಿಕದಲ್ಲಿ ಮುಳುಗಿ ಬಿಡ್ತಾನೆ ಮನುಷ್ಯ. ಇದು ಸರಿಯಾದ ಸಾಧನೆ ಹೌದು ಅಂತ ಅರ್ಥವೇ ಆಗಲ್ಲ. ಈ ಸಾಧನೆಯನ್ನು ಮಾಡುವುದರಿಂದ ನನಗೆ ಭಗವಂತ ಪ್ರೀತನಾಥನ ಅನ್ನುವ ಎಚ್ಚರ ಇಲ್ಲದೆ ಯಾವುದ್ಯಾವುದೋ ವಿದ್ಯೆಯಲ್ಲಿ ಪ್ರವೃತ್ತಿಯನ್ನು ಮಾಡ್ತಾನೆ, ಅನಿರುದ್ಧನ ಅಧೀನನಾಗಿ ಅನಿರುದ್ಧ ಪ್ರವೃತ್ತಿಯನ್ನು ಮಾಡಿಸ್ತಾನೆ. ಹೀಗೆ ವಿದ್ಯೆಗಳಲ್ಲಿ ನಾವು ಆಸಕ್ತರಾದಾಗ ಇದು ನನಗೆ ಸರಿಯಾದ ಸಾಧನದ ವಿದ್ಯೆ ಅಲ್ಲ. ನಿಜವಾಗಿ ವಿದ್ಯೆ ಅಂದರೆ ವಿದ್ಯಾ ಆತ್ಮನಿ ಭಿದ ಭಿದಾಬೋಧ ಅಂತ ಶಾಸ್ತ್ರಕಾರರು ಹೇಳ್ತಾರೆ. ನಿಜವಾದ ವಿದ್ಯೆ ಯಾವುದು ಅಂದರೆ ಭಿದಾಬೋಧ, ಭಗವಂತನನ್ನು ಜೀವನಗಿಂತ ಭಿನ್ನ ಅಂತ ಭಾವಿಸಿ ಭಗವಂತ ಸರ್ವತಂತ್ರ ಸ್ವತಂತ್ರ ಜಗಜ್ಜನ್ಮಾಧಿಕಾರಣ ಸರ್ವಜ್ಞ ಸಕಲ ನಿಯಾಮಕ, ಹೀಗೆ ಭಗವಂತನನ್ನು ತಿಳಿದು ನಾನು ಅಲ್ಪಜ್ಞ, ಅಸ್ವತಂತ್ರ, ಅಸಮರ್ಥ ಕಾರಣ ಭಗವಂತನ ದಾಸನಾಗಿ ಭಗವಂತನನ್ನು ಚೆನ್ನಾಗಿ ತಿಳಿದು ಅವನನ್ನು ಉಪಾಸನೆ ಮಾಡಿ ಅವನನ್ನು ಪ್ರೀತಿಪಡಿಸಿ ಶಾಶ್ವತ ಸುಖರೂಪವಾದ ಮೋಕ್ಷವನ್ನು ನಾನು ಹೊಂದಬೇಕು ಅನ್ನುವ ಈ ಬುದ್ಧಿ, ಇದನ್ನು ಕೊಡತಕ್ಕಂಥವನು ಕೃತಿಪತಿ ಪ್ರದ್ಯುಮ್ನ ಅನಿರುದ್ಧ ಕೇವಲ ವಿದ್ಯಾಜ್ಞಾನವನ್ನು ಕೊಟ್ಟರೆ ನಮಗೆ ಸಾಧನಕ್ಕೆ ಯೋಗ್ಯವಾಗಿರತಕ್ಕಂತಹ ನಿಜವಾದ ವಿದ್ಯೆ ಯಾವುದು ಅನ್ನುವುದನ್ನು ನಮಗೆ ತಿಳಿಸಿ, ಆ ಅಧ್ಯಾತ್ಮ ವಿದ್ಯೆಯಲ್ಲಿ ಆಸಕ್ತಿಯನ್ನು ಹುಟ್ಟಿಸಿ, ಅಧ್ಯಾತ್ಮ ಬೋಧಕರಾದ ಗುರುಗಳ ಸಂಪರ್ಕ ಮಾಡಿಸಿ, ಅವರಲ್ಲಿ ನಿಂತು ತಾನೇ ಉಪದೇಶ ಮಾಡಿ, ನಮ್ಮಲ್ಲಿ ಪ್ರದ್ಯುಮ್ನ ನಾಮಕನಾಗಿದ್ದು ಆ ವಿದ್ಯೆಯನ್ನು ತಾನೇ ಗ್ರಹಿಸಿ, ಇದೇ ನಿಜವಾದ ವಿದ್ಯೆ, ನನಗೆ ತಾರಕವಾದದ್ದು, ಈ ವಿದ್ಯೆಯಿಂದ ನಾನು ಈ ಸರಿಯಾದ ಜ್ಞಾನವನ್ನು ಪಡೆದು ಭಗವಂತನ ಉಪಾಸನೆಯನ್ನು ಮಾಡಬೇಕು ಅನ್ನುವ ನಿಶ್ಚಿತ ಬುದ್ಧಿ ಏನು ಬರ್ತದೆ. ಮೊದಲು ನಿಶ್ಚಿತ ಇಲ್ಲ, ಇದೇ ವಿದ್ಯೆ ನನಗೆ ಸಾಧನಕ್ಕೆ ಅಂತ. ಮನಸ್ಸಿನ ಕೆಲಸ ಅದು. ಮನೋಮಯ ಕೋಶದಲ್ಲಿ ನಡೆಯುವ ವ್ಯಾಪಾರಗಳಿದೆಲ್ಲವೂ ಕೂಡ. ಕಾರಣ, ಮನಸ್ಸು ಸಂಕಲ್ಪ ವಿಕಲ್ಪಾತ್ಮಕವಾದದ್ದು, ನಿಶ್ಚಿತವಾದ ಜ್ಞಾನವನ್ನು ಕೊಡೋದಿಲ್ಲ. ಆದ್ದರಿಂದ ಅಲ್ಲಿ ಅನಿರುದ್ಧ ಆ ಕೆಲಸ ಮಾಡಿಸುವ. ಬುದ್ಧಿ ನಿಶ್ಚಿತ ಜ್ಞಾನ ಕೊಡುತ್ತದೆ. ಆ ನಿಶ್ಚಿತ ಜ್ಞಾನದಲ್ಲಿ ಪ್ರದ್ಯುಮ್ನ ತಾನಿದ್ದು ಇದು ನಿಶ್ಚಿತವಾದದ್ದು, ನಿಶ್ಚಿತ ಅನಂತ ಸುಖದ ಕಾರಣವಾಗಿದೆ ಅಂತ ಆ ವಿದ್ಯೆಯನ್ನು ನಮಗೆ ಬುದ್ಧಿಯಲ್ಲಿ ಆರೋಪಿಸಿ ಆ ಬುದ್ಧಿಯನ್ನು ಕೊಟ್ಟು ನಮ್ಮಿಂದ ಸಾಧನೆ ಮಾಡಿಸುವವ ಪ್ರದ್ಯುಮ್ನ ಕೃತಿಪತಿ. ಬುದ್ಧಿಯೋಳ್ ನೆಲೆಸಿದ್ದು ಕೃತಿಪತಿ ಬುದ್ಧಿ ಅನಿಸುವನು. ನಮ್ಮ ಬುದ್ಧಿಯಲ್ಲಿದ್ದ ಭಗವಂತನಿಗೆ ಬುದ್ಧಿ ಅಂತಲೇ ಹೆಸರು. ಪ್ರದ್ಯುಮ್ನ ನಾಮಕ ಪರಮಾತ್ಮ. ಬುದ್ಧಿಯಲ್ಲಿದ್ದವನಿಗೆ ಬುದ್ಧಿ ಅಂತಲೇ ಹೆಸರು. ಹೀಗೆ ವಿದ್ಯೆ ಬುದ್ಧಿ. ದೇವರಲ್ಲಿ ಚಿಕ್ಕ ಮಕ್ಕಳನ್ನು ಪ್ರಾರ್ಥನೆ ಮಾಡಿಸುವಾಗ ಹೀಗೆ ಹೇಳೋದಿರ್ತದೆ, ಒಳ್ಳೆ ವಿದ್ಯೆ ಕೊಡು, ಒಳ್ಳೆ ಬುದ್ಧಿ ಕೊಡು ಅಂತ ಕೇಳ್ಕೋ ದೇವರಲ್ಲಿ ಅಂತ ಹೇಳೋದಿರ್ತದೆ. ಕಾರಣ ಏನು ಅಂದರೆ ಇದೆ, ನಮಗೆ ನೂರೆಂಟು ವಿದ್ಯೆಗಳು, ಯಾವುದು ಸರಿಯಾದ ವಿದ್ಯೆ ಕೊಟ್ಟಿಲ್ಲ. ಸರಿಯಾದ ವಿದ್ಯೆ ಕೊಟ್ಟು ಇದೇ ನಿಶ್ಚಿತವಾದ ಸಾಧನೆಗೆ ಯೋಗ್ಯವಾದ ವಿದ್ಯೆ ಅನ್ನುವ ನಿಶ್ಚಯ ಜ್ಞಾನವನ್ನು ಕೊಡುವ ಅನಿರುದ್ಧ ಪ್ರದ್ಯುಮ್ನರ ವ್ಯಾಪಾರಗಳಿದು ಅನ್ನುವಂತೆ ಆ ಎರಡು ರೂಪಗಳ ವ್ಯಾಪಾರವನ್ನು ಹೇಳ್ತಾ ಇದ್ದಾರೆ. ವಿದ್ಯೆ ತಾನೆಂದೆನಿಸಿಕೊಂಬ ಅನಿರುದ್ಧ ದೇವ ದೇವನು ಸರ್ವಜೀವರ ಬುದ್ಧಿಯೋಳ್ ನೆಲೆಸಿದ್ದು ಕೃತಿಪತಿ ಬುದ್ಧಿ ಅನಿಸುವನು. ಸರಿ, ಸರಿಯಾದ ವಿದ್ಯೆಯನ್ನು ಕಲಿತ ನಿಶ್ಚಿತವಾದ ಜ್ಞಾನದಿಂದ ಅದನ್ನು ಉಪಾಸನೆ ಮಾಡಿದ. ವಿದ್ಯೆ ಆಯಿತು, ಬುದ್ಧಿ ಆಯಿತು. ನಂತರದಲ್ಲಿ ಆ ಸಾಧನೆಯಿಂದ ಪಡೆಯಬೇಕಾದ್ದು ಸಿದ್ಧಿ. ಅದು ಅಹಂಕಾರದಲ್ಲಿ ಮನಸ್ಸು ಬುದ್ಧಿ ಆಯಿತು. ಮನಸ್ಸಿನ ಮೂರನೆಯ ಪದರು ಅಹಂಕಾರ. ಆ ಪದರಿನಲ್ಲಿ ನಡೆಯತಕ್ಕಂಥದ್ದು. ಅಲ್ಲಿ ಸಂಕರ್ಷಣ ನಾಮಕನಾಗಿ ಭಗವಂತ ತಾನಿದ್ದು ಸಿದ್ಧಿ ಎನಿಸುವ ಆ ವಿದ್ಯೆಯ ಅನುಷ್ಠಾನದಿಂದ ಆಗಬೇಕಾದ ಸಿದ್ಧಿಯನ್ನು ಕೊಡತಕ್ಕಂಥವನು ಸಂಕರ್ಷಣ ರೂಪಿ ಪರಮಾತ್ಮ. ಏನದು ಸಿದ್ಧಿ?
ವಿದ್ಯೆಯನ್ನು ಅಧ್ಯಯನ ಮಾಡಿ ಆ ವಿದ್ಯೆ ಆ ಜ್ಞಾನದಿಂದ ಉತ್ತ ಅದೇ ನಿಶ್ಚಯ ಜ್ಞಾನದಿಂದ ಉತ್ತಮವಾದ ಸಾಧನೆಯನ್ನು ಮಾಡ್ತಾ ಹೋದಾಗ ಆಗುವ ಸಿದ್ಧಿ ಏನದು ಅಂದರೆ ಆತ್ಮಸಾಕ್ಷಾತ್ಕಾರ. ಅದು ಅಹಂಕಾರದಲ್ಲಿ ಆಗತಕ್ಕಂಥದ್ದು, ಮನಸ್ಸಿನ ಮೂರನೆಯ ಪದರು ಆತ್ಮಸಾಕ್ಷಾತ್ಕಾರ. ಒಮ್ಮೆಲೇ ಭಗವಂತನ ಸಾಕ್ಷಾತ್ಕಾರವನ್ನು ಶಾಸ್ತ್ರಕಾರರು ಹೇಳೋದಿಲ್ಲ. ಮೊದಲು ಆಗುವುದು ಆತ್ಮಸಾಕ್ಷಾ ಸಾಕ್ಷಾತ್ಕಾರ, ತನ್ನ ವಿಷಯಕವಾದ ಜ್ಞಾನ. ತಾನು ಯಾರು ಈ ಅರಿವೇ ಇಲ್ಲ. ತಾನು ಯಾರು ಅನ್ನುವ ಅರಿವೇ ಇಲ್ಲದೆ ಭಗವಂತನ ಅರಿವು ಹುಟ್ಟೋದಿಲ್ಲ. ಕಾರಣ, ನಮ್ಮ ವಿದ್ಯೆಯ ಉಪಾಸನೆಗೆ ಮೊದಲು ಸಿಗುವ ಸಿದ್ಧಿ ಅಂದರೆ ಆತ್ಮಸಾಕ್ಷಾತ್ಕಾರ. ನಾನು ಯಾರು ಅನ್ನುವುದು ತಿಳಿತದೆ. ಅದು ವಿದ್ಯಾಸಾಧನೆಯ ಪರಾಕಾಷ್ಠೆ, ಅದನ್ನು ಸಿದ್ಧಿ ಅಂತ ಕರೆಯುತ್ತಾರೆ. ಆ ಸಿದ್ಧಿಯನ್ನು ಕೊಡತಕ್ಕಂಥವನು, ಆತ್ಮಸಾಕ್ಷಾತ್ಕಾರವನ್ನು ಕೊಡತಕ್ಕಂಥವನು ಸಂಕರ್ಷಣ ಅನ್ನತಕ್ಕಂತಹ ಭಗವಂತನ ರೂಪ. ಈ ಸಂಕರ್ಷಣನ ಅನುಗ್ರಹದಿಂದ ಆತ್ಮಸಾಕ್ಷಾತ್ಕಾರವಾದರೆ ಆತ್ಮಸಾಕ್ಷಾತ್ಕಾರವೇ ಮುಖ್ಯವಾದ ಸಿದ್ಧಿಯಲ್ಲ. ಆತ್ಮಸಾಕ್ಷಾತ್ಕಾರ ಆದಾಗ ನಾನು ಪ್ರತಿಬಿಂಬ, ಹಾಗಾದರೆ ನನ್ನ ಬಿಂಬ ಯಾರು ಅನ್ನುವ ಆಕಾಂಕ್ಷೆ ಅಲ್ಲಿ ಪ್ರಾರಂಭವಾಗ್ತದೆ. ನಾನು ಪ್ರತಿಬಿಂಬನಾಗಿದ್ದೇನೆ, ಅಸ್ವತಂತ್ರನಾಗಿದ್ದೇನೆ, ಸ್ವತಂತ್ರವಾಗಿ ಯಾವುದನ್ನು ನಡೆಸ್ತಾ ಇಲ್ಲ. ಹಾಗಾದರೆ ಆ ಸ್ವತಂತ್ರ ಯಾರು ಅನ್ನುವ ಆಕಾಂಕ್ಷೆ ಸಿದ್ಧಿ ಪಡೆದ ನಂತರದಲ್ಲಿ ಹುಟ್ಟತಕ್ಕಂತಹ ಆಕಾಂಕ್ಷೆ. ಕಾರಣ, ಆ ಪ್ರಯತ್ನದಲ್ಲಿ ಆಗತಕ್ಕಂತಹದ್ದು ಭಗವಂತನ ಸಾಕ್ಷಾತ್ಕಾರ. ಅದನ್ನೇ ಅಪರೋಕ್ಷ ಜ್ಞಾನ ಅಂತ ಕರೀತಾರೆ. ಆತ್ಮಸಾಕ್ಷಾತ್ಕಾರದ ನಂತರದಲ್ಲಿ ಆಗತಕ್ಕಂತಹ ಭಗವಂತನ ಅಪರೋಕ್ಷ ಜ್ಞಾನ ಅಂದರೆ ತಾನು ಯಾರು ಅನ್ನುವುದನ್ನು ತಿಳಿದ ನಂತರದಲ್ಲಿ ಆ ಜೀವರ ಸ್ವರೂಪ ಕಣ್ಣುಗಳಿಂದ ಭಗವಂತನನ್ನು, ಒಳಗಿದ್ದ ಭಗವಂತನನ್ನು ಒಳಗಿನ ಕಣ್ಣಿನಿಂದ ನೋಡುವುದು. ಅಪರೋಕ್ಷ ಜ್ಞಾನ ಅಂದರೆ ಭಗವಂತನನ್ನು ಸಾಕ್ಷಾತ್ತಾಗಿ ನೋಡೋದು ಅಂತ ಅರ್ಥ, ಹೊರಗಿನ ಕಣ್ಣಿನಿಂದ ಅಲ್ಲ. ಹೊರಗಿನ ಕಣ್ಣಿನಿಂದ ಭಗವಂತನನ್ನು ನೋಡಲಿಕ್ಕೆ ಯಾವ ವಿದ್ಯೆಯೂ ಬೇಕಾಗಿಲ್ಲ, ಯಾವ ಬುದ್ಧಿಯೂ ಬೇಕಾಗಿಲ್ಲ, ಯಾವ ಸಿದ್ಧಿಯನ್ನೂ ಪಡೆಯಬೇಕಾಗಿಲ್ಲ. ಹೊರಗಣ್ಣಿನಿಂದ ಅನೇಕ ಜನ ಭಗವಂತನನ್ನು ಕಂಡಿದ್ದಾರೆ. ದುರ್ಯೋಧನ ಕೃಷ್ಣನನ್ನು ನೋಡಿದ್ದಾನೆ, ರಾವಣ ರಾಮಚಂದ್ರನನ್ನು ನೋಡಿದ್ದಾನೆ. ಅವರ ಅಪರೋಕ್ಷ ಜ್ಞಾನಿಗಳು ಅನ್ಲಿಕ್ಕಾಗತ್ತಾ? ಅವರ ಅಪರೋಕ್ಷ ಜ್ಞಾನಿಗಳಲ್ಲ. ಯಾಕೆಂದರೆ ಹೊರಗಣ್ಣಿನಿಂದ ಹೊರಗಿದ್ದ ರೂಪವನ್ನು ಕಾಣುವುದನ್ನು ಅಪರೋಕ್ಷ ಜ್ಞಾನ ಅಂತ ಕರೆಯಲ್ಲ. ಜೀವನ ಸ್ವರೂಪಭೂತವಾದ ಒಳಗಣ್ಣಿನಿಂದ ಜೀವನ ಸ್ವರೂಪದ ಒಳಗೆ ಇರತಕ್ಕಂತಹ ಬಿಂಬರೂಪಿಯಾದ ಭಗವಂತನನ್ನು ಸಾಕ್ಷಾತ್ಕರಿಸಿಕೊಳ್ಳೋದು, ಇದನ್ನು ಭಗವತ್ ಸಾಕ್ಷಾತ್ಕಾರ ಅಂತಾರೆ. ಇದನ್ನೇ ಅಪರೋಕ್ಷ ಜ್ಞಾನ ಅಂತಾರೆ.
ಒಳಗಣ್ಣಿನಿಂದ ಭಗವಂತನನ್ನು ಸಾಕ್ಷಾತ್ತಾಗಿ ನೋಡತಕ್ಕಂಥದ್ದು ಬಿಂಬರೂಪಿಯ ದರ್ಶನ. ಇದನ್ನೇ ನಾನು ಪ್ರತಿಬಿಂಬನಾಗಿದ್ದೀನಿ, ಹಾಗಾದರೆ ನನ್ನ ಬಿಂಬ ಯಾರು? ನಾವು ಕನ್ನಡಿಯ ಮುಂದೆ ನಿಂತಿದ್ದೇವೆ, ಕನ್ನಡಿಯಲ್ಲಿ ನಮ್ಮ ಮುಖ ನೋಡಿಕೊಳ್ತಾ ಇದ್ದೇವೆ. ಇದ್ದಕ್ಕಿದ್ದ ಹಾಗೆ ಕನ್ನಡಿಯಲ್ಲಿ ಇನ್ನೊಂದು ಪ್ರತಿಬಿಂಬ ಯಾವುದೋ ಕಾಣಿಸಿತು. ಪ್ರತಿಬಿಂಬ ಕಂಡ ತಕ್ಷಣ ಹಾಗಾದರೆ ಯಾರು ಬಂದರು, ಬಿಂಬ ಯಾರು ಅಂತ ತಿರುಗಿ ನೋಡ್ತೇವೆ ಅಲ್ವಾ? ಆಗ ಆ ಬಿಂಬ ನಮಗೆ ಕಾಣ್ತದೆ. ಆ ಕನ್ನಡಿಯಲ್ಲಿ ಪ್ರತಿಬಿಂಬ ಕಂಡು ಬಿಂಬ ಯಾರು ಅನ್ನುವ ಆಕಾಂಕ್ಷೆಯಿಂದ ತಿರುಗಿ ನೋಡಿ ಆ ಬಿಂಬನನ್ನು ನೋಡ್ತೇವೆ. ಹಾಗೆ ಪ್ರತಿಬಿಂಬ ಸಾಕ್ಷಾತ್ಕಾರವಾದಾಗ ನಾನು ಪ್ರತಿಬಿಂಬನಾಗಿದ್ದೀನಿ, ಹಾಗಾದರೆ ನನ್ನ ಬಿಂಬ ಯಾರು ಅನ್ನುವ ಪ್ರಯತ್ನಪೂರ್ವಕವಾಗಿ ಆ ಭಗವಂತನನ್ನು ಕಾಣತಕ್ಕಂತಹದ್ದೇನಿದೆ ಅದು ಅಪರೋಕ್ಷ ಜ್ಞಾನ ಅಂತ ಕರೀತಾರೆ. ಇಂತಹ ಅಪರೋಕ್ಷ ಜ್ಞಾನ ಇದು ಪ್ರಸಿದ್ಧಿ ಅಂತ ಹೇಳ್ತಾರೆ. ಅದಕ್ಕೆ ಆತ್ಮಸಾಕ್ಷಾತ್ಕಾರ ಸಿದ್ಧಿ ಆದರೆ ಪ್ರಕೃಷ್ಟವಾದ ಸಿದ್ಧಿ, ಅದಕ್ಕಿಂತ ಶ್ರೇಷ್ಠವಾದ ಭಗವಂತನ ಸಾಕ್ಷಾತ್ಕಾರ ಇದು ಪ್ರಸಿದ್ಧಿ ಪ್ರಸಿದ್ಧಿ ಅಂತ. ಅದೇ ಅಪರೋಕ್ಷ ಜ್ಞಾನ. ಈ ಪ್ರಸಿದ್ಧಿಯನ್ನು ಕೊಡತಕ್ಕಂಥವನು ವಾಸುದೇವ. ಹೀಗೆ ಅನಿರುದ್ಧ ವಿದ್ಯೆಯನ್ನು ಕೊಟ್ಟು ತಿಳಿಸ್ತಾನೆ. ಇದು ಸರಿಯಾದ ವಿದ್ಯೆ ಅನ್ನತಕ್ಕಂತಹ ನಿಶ್ಚಯ ಜ್ಞಾನ ಕೊಡತಕ್ಕಂಥವನು ಪ್ರದ್ಯುಮ್ನ. ಆ ವಿದ್ಯೆಯಲ್ಲಿ ಜ್ಞಾನದಲ್ಲಿ ನಿಶ್ಚಿತವಾದ ಜ್ಞಾನ ಪಡೆದ ನಂತರದಲ್ಲಿ ಆ ಜ್ಞಾನಪೂರ್ವಕವಾದ ಉಪಾಸನೆಯನ್ನು ಮಾಡಿ ಆತ್ಮಸಾಕ್ಷಾತ್ಕಾರ ಮಾಡಿಸತಕ್ಕಂಥವನು ಸಂಕರ್ಷಣ, ಸಿದ್ಧಿ ಕೊಡತಕ್ಕಂಥವ, ಆತ್ಮಸಾಕ್ಷಾತ್ಕಾರದ ಸಿದ್ಧಿ. ಆತ್ಮಸಾಕ್ಷಾತ್ಕಾರದ ಸಿದ್ಧಿ ಆದ ನಂತರದಲ್ಲಿ ಭಗವಂತನ ಸಾಕ್ಷಾತ್ಕಾರ ಪ್ರಸಿದ್ಧಿ. ಇದಕ್ಕಿಂತ ಮತ್ತೆ ಒಂದು ಸಿದ್ಧಿ ಅಂತಿಲ್ಲ. ಭಗವಂತನನ್ನು ಅಪರೋಕ್ಷದಿಂದ ಕಂಡುಬಿಟ್ರೆ ಅದಕ್ಕಿಂತ ಮುಂದೆ ಸಾಧನೆ ಏನು ಇಲ್ಲ, ಅದು ಪ್ರಸಿದ್ಧಿ. ಸಿದ್ಧಿಯ ಪರಾಕಾಷ್ಠೆ ಅದು ಪ್ರಸಿದ್ಧಿ ಅಂತ ಕರೀತಾರೆ. ಅದೇ ಭಗವಂತನ ಅಪರೋಕ್ಷ ಜ್ಞಾನ, ಭಗವಂತನ ಅಪಾರವಾದ ಪ್ರೀತಿ ಆದಾಗ ಅಪರೋಕ್ಷ ಜ್ಞಾನ ಆಗ್ತದೆ. ಆ ಅಪರೋಕ್ಷ ಜ್ಞಾನ ಮಾಡಿಸತಕ್ಕಂಥವ ಪ್ರಸಿದ್ಧ ನಾಮಕನಾದ ವಾಸುದೇವ. ವಾಸುದೇವ ಹೀಗೆ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಅನ್ನತಕ್ಕಂತಹ ನಾಲ್ಕು ರೂಪದಿಂದ ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತ, ಚಿತ್ತದಲ್ಲಿ ನಡೆಯತಕ್ಕಂಥ ವ್ಯಾಪಾರ ಇದು ಪ್ರಸಿದ್ಧಿ. ಹೀಗೆ ಮನೋಮಯ ಕೋಶದಲ್ಲಿ ನಡೆಯತಕ್ಕಂತಹ ಭಗವಂತನ ನಾಲ್ಕು ವ್ಯಾಪಾರಗಳು. ಹೀಗೆ ಮನೋಮಯ ಕೋಶದಲ್ಲಿಯೂ ಕೂಡ ಭಗವಂತ ತಾನು ವ್ಯಾಪ್ತನಾಗಿದ್ದು ಮನಸ್ಸಿನ ಈ ನಾಲ್ಕು ಪದರಗಳಲ್ಲಿ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಅನ್ನುವ ರೂಪದಿಂದ ಇದ್ದು ವಿದ್ಯೆ, ಬುದ್ಧಿ, ಸಿದ್ಧಿ, ಪ್ರಸಿದ್ಧಿಗಳನ್ನು ನಮಗೆ ಕೊಟ್ಟು ಅನುಗ್ರಹಿಸ್ತಾನೆ. ಆತ್ಮಸಾಕ್ಷಾತ್ ಸಾಕ್ಷಾತ್ಕಾರದ ಜೊತೆ ತನ್ನ ಸಾಕ್ಷಾತ್ಕಾರವನ್ನು ಕೊಟ್ಟು ಭಗವಂತ ಅನುಗ್ರಹಿಸ್ತಾನೆ ಅಂತ ಮನೋಮಯ ಕೋಶದ ಈ ನಾಲ್ಕು ಮನಸ್ಸಿನ ನಾಲ್ಕು ಪದರುಗಳಲ್ಲಿ ಭಗವಂತ ಹೀಗೆ ವ್ಯಾಪ್ತನಾಗಿದ್ದು ಜೀವನಿಗೆ ಸಾಧನೆಯನ್ನು ಮಾಡಿಸಿ ಅಪರೋಕ್ಷ ಜ್ಞಾನವನ್ನು ಕೊಟ್ಟು ರಕ್ಷಣೆ ಮಾಡುತ್ತಾನೆ. ಹೀಗೆ ಅವನ ವ್ಯಾಪ್ತಿಯನ್ನು ಮನೋಮಯ ಕೋಶದಲ್ಲಿ ಚಿಂತನೆ ಮಾಡಬೇಕು. ಹಿಂದೆ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ದೇಹ, ಇಂದ್ರಿಯಗಳು, ಆ ಇಂದ್ರಿಯಗಳ ವ್ಯಾಪಾರಗಳು, ಹೀಗೆ ಪ್ರಾಣಮಯ ಕೋಶ, ಅನ್ನಮಯ ಕೋಶದ ವಿಚಾರವನ್ನು ಒಂದು ರೀತಿ ಅವನ ವ್ಯಾಪ್ತಿ ನಮಗೆ ತಿಳಿಸಿ ಹೇಳಿದರು ಹಿಂದಿನ ಎರಡು ಪದ್ಯಗಳಲ್ಲಿ. ಈ ಪದ್ಯದಲ್ಲಿ ಭಗವಂತನ ಈ ಮನೋಮಯ ಕೋಶದಲ್ಲಿ ನಡೆಯತಕ್ಕಂತಹ ವ್ಯಾಪಾರಗಳನ್ನು ನಾಲ್ಕು ರೂಪದಿಂದ ಮನಸ್ಸಿನ ನಾಲ್ಕು ಪದರುಗಳಲ್ಲಿ ಭಗವಂತ ಇದ್ದು ಯಾವ ರೀತಿಯಾಗಿ ವ್ಯಾಪಿಸಿ ಆ ವ್ಯಾಪಾರಗಳನ್ನು ನಡೆಸ್ತಾನೆ ಅನ್ನತಕ್ಕಂತಹ ಚಿಂತನೆಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಇಂತಹ ವಾಸುದೇವನ ಅನವದ್ಯ ವಾಸುದೇವ ಅನವದ್ಯ ರೂಪ ಚತುಷ್ಟಯಗಳು, ಅನವದ್ಯ ರೂಪಗಳು. ಭಗವಂತ ಅನವದ್ಯ ಅಂದರೆ ದೋಷದೂರನಾಗಿರತಕ್ಕಂಥವ. ಅವನ ಮನಸ್ಸಿನಲ್ಲಿದ್ದರೂ ಅಷ್ಟೇ, ಇಂದ್ರಿಯಗಳಲ್ಲಿ ಇದ್ದರೂ ಅಷ್ಟೇ. ಈ ಪಾಂಚಭೌತಿಕವಾದ ಶರೀರ, ಪ್ರಾಕೃತಿಕವಾದ ಶರೀರ, ಆ ಪ್ರಕೃತಿಯ ಗುಣಗಳಾಗಿರತಕ್ಕಂತಹ ಸತ್ವರಜಸ್ತಮೋಗಳಲ್ಲಿ ಇದ್ದರೂ, ತಮೋ ಗುಣಗಳಲ್ಲಿದ್ದರೂ ಅಷ್ಟೇ, ಎಲ್ಲಿ ಇದ್ದರೂ ಕೂಡ ಯಾವುದರ ವಿಕಾರವೂ ಅವನಿಗಿಲ್ಲ. ಅವನು ಅನವದ್ಯ, ದೋಷದೂರನಾಗಿದ್ದಾನೆ. ಅವನು ಸರ್ವತ್ರದಲ್ಲಿ ವ್ಯಾಪಿಸಿದರೂ ಕೂಡ ಅದರಿಂದ ಆಗಬೇಕಾದ ವಿಕಾರಗಳಾಗಲಿ, ಅದರಿಂದ ಬರಬೇಕಾದ ಪಾಪ ಪುಣ್ಯಗಳ ಸಂಬಂಧಗಳಾಗಲಿ ಯಾವುದು ಭಗವಂತನಿಗಿಲ್ಲ. ಸದಾ ಸರ್ವಕಾಲದಲ್ಲಿ ಅವನು ದೋಷದೂರನಾಗಿದ್ದಾನೆ. ಹೀಗೆ ಭಗವಂತನನ್ನು ಈ ಮನೋಮಯ ಕೋಶದಲ್ಲಿ ವ್ಯಾಪ್ತಿಯನ್ನು ಚಿಂತನೆ ಮಾಡಿ ಭಗವಂತ ಈ ನಾಲ್ಕು ಪದರುಗಳಲ್ಲಿ ನಾಲ್ಕು ರೂಪದಿಂದ ಇದ್ದು ವ್ಯಾಪಾರಗಳನ್ನು ಮಾಡಿಸ್ತಾ ಇದ್ದಾನೆ ಅಂತ ಯಾರು ಅರಿತಾರೋ, ಯಾರು ಈ ತಿಳುವಳಿಕೆಯಿಂದ ಭಗವಂತನ ಈ ವ್ಯಾಪ್ತಿಯನ್ನು ಚಿಂತನೆ ಮಾಡ್ತಾರೋ ಅವರು ನಿಜವಾದ ಪಂಡಿತರು ಅಂತಾರೆ ಜಗನ್ನಾಥದಾಸರು. ಪಂಡಿತರು ಅಂದರೆ ನಾಲ್ಕು ಅಕ್ಷರಗಳನ್ನು ಕಲಿತು ಯಾವುದೋ ಒಂದು ಗ್ರಂಥವನ್ನು ಅನುವಾದ ಮಾಡಲಿಕ್ಕೆ ಬಂತು ಅಂದಾಕ್ಷಣಕ್ಕೆ ಅವನು ಪಂಡಿತ ಆಗಬೇಕಾಗಿಲ್ಲ. ನಿಜವಾದ ಪಂಡಿತ ಅಂತ ಯಾರನ್ನು ಕರಿಬೇಕು ನಾವು? ಜಗನ್ನಾಥದಾಸರಂತಾರೆ, ಅನವದ್ಯ ರೂಪ ಚತುಷ್ಟಯಗಳ ಅರಿತವನೇ ಪಂಡಿತನು. ಈ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ನಾಮಕನಾಗಿ ಭಗವಂತ ಮನೋಮಯ ಕೋಶದಲ್ಲಿ ನಾಲ್ಕು ರೂಪದಿಂದ ಹೇಗೆ ವ್ಯಾಪಾರಗಳನ್ನು ನಡೆಸಿ ಆತ್ಮ ಸಾಕ್ಷಾತ್ಕಾರವನ್ನು ಕೊಟ್ಟು ತನ್ಮೂಲಕವಾಗಿ ಅಪರೋಕ್ಷ ಜ್ಞಾನವನ್ನು ಕೊಟ್ಟು ಅನುಗ್ರಹಿಸ್ತಾನೆ ಅನ್ನುವ ಭಗವಂತನ ಈ ವ್ಯಾಪ್ತಿಯನ್ನು ತಿಳಿದು ಯಾರು ಉಪಾಸನೆ ಮಾಡುತ್ತಾ ಇದ್ದಾರೋ ಅವರು ನಿಜವಾದ ಪಂಡಿತರು ಅನ್ನುವಂತೆ ನಮಗೆ ತಿಳಿಸಿಕೊಡ್ತಾರೆ. ಕಾರಣ, ಯಾರ್ಯಾರನ್ನೋ ಪಂಡಿತರು ಅಂತ ಗುರುತಿಸಬೇಡ್ರಿ. ಪಂಡಿತರು ಅಂದರೆ ಜ್ಞಾನಿಗಳು. ಯಾವ ಜ್ಞಾನ? ಭಗವಂತನ ಅಪರೋಕ್ಷ ಜ್ಞಾನಕ್ಕೆ ಸಾಧನೆಯನ್ನು ಮಾಡಿಸುವ ಭಗವಂತನ ನಾಲ್ಕು ರೂಪಗಳ ಉಪಾಸನೆ ಮಾಡುವವ ನಿಜವಾದ ಜ್ಞಾನಿ. ಭಗವಂತನ ವಿಷಯಕವಾದ ಸರಿಯಾದ ಈ ಉಪಾಸನೆಯೇ ಇಲ್ಲ ಅಂದರೆ ಸುಮ್ಮನೆ ಗ್ರಂಥಗಳನ್ನು ಅನುವಾದ ಮಾಡುವುದರಿಂದ ಸಾಧನೆ ಆಗಲ್ಲ. ಅನುವಾದ ಮಾಡಬೇಕು, ಅಧ್ಯಯನ ಮಾಡಬೇಕು, ಆದರೆ ಅದೇ ಮುಖ್ಯ ಸಾಧನೆ ಇಲ್ಲ. ಅನುವಾದ ಮಾಡಿದ ನಂತರದಲ್ಲಿ ಅದನ್ನು ಧ್ಯಾನಕ್ಕೆ ಹಾಕಿಕೊಂಡು ಧ್ಯಾನದಲ್ಲಿ ಭಗವಂತನನ್ನು ಈ ರೀತಿಯಾಗಿ ಉಪಾಸನೆ ಮಾಡಬೇಕು ಪಂಡಿತನಾದವ. ಅದು ಪಾಂಡಿತ್ಯದ ಸಾರ್ಥಕತೆ ಅನ್ನುವಂತೆ ಈ ಪದ್ಯದಲ್ಲಿ ಭಗವಂತನ ನಾಲ್ಕು ರೂಪಗಳು, ಅದರಿಂದ ಪಡೆಯತಕ್ಕಂತಹ ಸಿದ್ಧಿ ಪ್ರಸಿದ್ಧಿಗಳು ಎಂಥದ್ದು ಅನ್ನುವುದನ್ನು ಚಿಂತನೆಗೆ ಕೊಟ್ಟಿದ್ದಾರೆ. ಮಧ್ವೇಶಾರ್ಪಣಮಸ್ತು.